ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪ್ರಹಸ್ತ ಮಹಾಪಾರ್ಶ್ವನಾದಿ ಕೊನೆಗೆ ಕುಂಭಕರ್ಣನೂ ಕೂಡ ರಾವಣನಿಗೆ ಅನುಕೂಲವಾಗುವಂತೆಯೇ ಎಲ್ಲರೂ ರಾವಣನ ಶ್ರೇಷ್ಠ ಸಾಹಸವನ್ನು ಎತ್ತಿ ಹಿಡಿದು ಆತನನ್ನೇ ಹೊಗಳುತ್ತಿರುವಾಗ ಸ್ವತಃ ತಮ್ಮನಾದಂತಹ ವಿಭೀಷಣನು ರಾವಣನ ಮಾತುಗಳನ್ನು ಜರೆದುದು, ಆತನ ಎದುರಿನಲ್ಲಿ ಆತನ ಶತ್ರುವಾದಂತಹ ರಾಮನನ್ನು ಹೊಗಳಿದುದು, ರಾಮ ಬಾಣಕ್ಕೆ ರಾವಣನೇ ಆದಿಯಾಗಿ ಯಾರೂ ನಿಲ್ಲಲು ಸಾಧ್ಯವಿಲ್ಲ ಎಂದು ಹೇಳಿದ್ದನ್ನು ಕೇಳಿಸಿಕೊಂಡು ಆ ರಾಕ್ಷಸ ವೀರರು ರಾವಣನ ಎದುರಿನಲ್ಲಿಯೇ ಸುಮ್ಮನಿರಲು ಸಾಧ್ಯವೇ? ಅದರಲ್ಲೂ ಇಂದ್ರನನ್ನೇ ಗೆದ್ದವನೆಂದು ಅಹಂಕಾರದಿಂದ ಮೆರೆಯುತ್ತಿರುವ ಮೇಘನಾದ ಅಥವಾ ಇಂದ್ರಜಿತ್ತುವು ಸುಮ್ಮನಿರಲು ಸಾಧ್ಯವೇ? ಬೃಹಸ್ಪತಿಗೆ ಸಮವಾಗಿ ಬುದ್ಧಿಯುಳ್ಳ ವಿಭೀಷಣನ ಆ ಮಾತನ್ನು ಪ್ರಯತ್ನಪಟ್ಟು ಕೇಳಿದವನಾಗಿ ಅಲ್ಲಿ ರಾಕ್ಷಸ ಯೋಧರಲ್ಲಿ ಮುಖ್ಯನಾದ ಮಹಾ ಸಮರ್ಥನಾದ ಇಂದ್ರಜಿತ್ತುವು ಅನಂತರ ಮಾತನಾಡಿದನು. ಅಪ್ಪ, ಅನರ್ಥಕವೂ ಭಯಗೊಂಡಂತೆ ಇರುವುದು ಆದ ನಿನ್ನ ತಮ್ಮನ ಮಾತು ಇದೆಂತಹುದು? ಈ ವಂಶದಲ್ಲಿ ಇಂಥವನು ಯಾವಾಗಲೂ ಯಾವನು ಹುಟ್ಟಲು ಆರನು, ಹೇಳಲು ಆರನು, ಮಾಡಲು ಆರನು. ಅಪ್ಪ ಅಂದ್ರೆ ರಾವಣನನ್ನು ಕುರಿತು ಹೇಳುತ್ತಿರುವುದು. ಈ ವಂಶದಲ್ಲಿ ನಿನ್ನ ತಮ್ಮ ವಿಭೀಷಣನೊಬ್ಬ ಪುರುಷನು ಮಾತ್ರ ಬಲವು, ಸಾಮರ್ಥ್ಯವು, ಪರಾಕ್ರಮವು, ಶೌರ್ಯವು, ಧೈರ್ಯವು, ತೇಜಸ್ಸು ಇಲ್ಲದವನಾಗಿದ್ದಾನೆ. ಎಲೈ ರಾಕ್ಷಸನೇ, ಎಲೈ ಭೀರುವೆ, ಆ ರಾಜಪುತ್ರರು ಎಷ್ಟರವರು? ನಮ್ಮಲ್ಲಿ ಬಹುಸಾಮಾನ್ಯನಾದ ಒಬ್ಬನೇ ರಾಕ್ಷಸನು ಅವರನ್ನು ಯುದ್ಧದಲ್ಲಿ ಕೊಲ್ಲಲು ಸಮರ್ಥನಾಗುವನು. ಏತಕ್ಕಾಗಿ ಬೆದರಿಸುತ್ತಿದ್ದೀಯೇ? ಮೂರು ಲೋಕಗಳಿಗೂ ನಾಥನು, ದೇವತೆಗಳಿಗೆ ರಾಜನೂ ಆದ ಇಂದ್ರನನ್ನು ನಾನು ನೆಲಕ್ಕೆ ಕೆಡವಿದೆ. ಹಾಗೆಯೇ ದೇವಗಣಗಳೆಲ್ಲವೂ ಸಂಪೂರ್ಣವಾಗಿ ಭಯಪಡುತ್ತಾ ದಿಕ್ಕು ದಿಕ್ಕುಗಳಿಗೆ ಓಡಿ ಹೋದರು. ಐರಾವತವು ಗಟ್ಟಿಯಾಗಿ ವಿಕಾರ ಧ್ವನಿಯನ್ನು ಮಾಡುತ್ತಾ ನನ್ನಿಂದ ನೆಲಕ್ಕೆ ಉರುಳಿಸಲ್ಪಟ್ಟಿತು. ಅದರ ದಂತಗಳೆರಡನ್ನು ಬಲಾತ್ಕರಿಸಿ ಎಳೆದು ದೇವಗಣಗಳೆಲ್ಲರನ್ನೂ ಭಯಪಡಿಸಿದನು. ಅಂತಹವನಾದ ನಾನು ದೇವತೆಗಳ ದರ್ಪವನ್ನು ಮುರಿದವನು, ಉತ್ತಮ ದೈತ್ಯರಿಗೂ ದುಃಖಪ್ರದನು. ಒಳ್ಳೆಯ ವೀರನಾದ ನಾನು ಮನುಷ್ಯರಾಜನ ಮಕ್ಕಳಾದ ಸಾಮಾನ್ಯ ಮನುಷ್ಯರನ್ನು ಎದುರಿಸಲು ಹೇಗೆ ಶಕ್ತನಲ್ಲ? ಇಂದ್ರನಿಗೆ ಸಮಾನನು, ಅಜೇಯನು, ಮಹಾಪರಾಕ್ರಮಿಯೂ ಆದ ಆತನ ಆ ಮಾತುಗಳನ್ನು ಕೇಳಿ ಬಳಿಕ ಆಯುಧಧಾರಿಗಳಲ್ಲಿ ಶ್ರೇಷ್ಠನಾದಂತಹ ವಿಭೀಷಣನು ವಿಶೇಷಾರ್ಥವುಳ್ಳ ಮಾತನ್ನು ನುಡಿದನು. ಅಪ್ಪ, ನೀನು ಹುಡುಗ, ಮಂತ್ರಾಲೋಚನೆಯಲ್ಲಿ ನಿನಗೆ ನಿಶ್ಚಿತವಾದ ಬುದ್ಧಿ ಇಲ್ಲ. ಈಗಲೂ ನಿನ್ನ ಬುದ್ಧಿ ಪಕ್ವವಾಗಿಲ್ಲ. ಆದುದರಿಂದಲೇ ನೀನು ಆತ್ಮನಾಶಕ್ಕಾಗಿ ಅರ್ಥವಿಲ್ಲದ ಮಾತನ್ನು ಗೋಳಿಡುತ್ತಿರುವೆ. ಎಲ ಇಂದ್ರಜಿತ್ತು, ರಾಮನಿಂದ ಈ ಥರದ ವಿನಾಶವನ್ನು ಕೇಳಿಯೂ ಭ್ರಾಂತಿಯಿಂದ ನೀನು ಅದಕ್ಕೆ ಒಪ್ಪುತ್ತಿ ಒಪ್ಪುತ್ತಿರುವುದರಿಂದ ನೀನು ಮಗನೆಂಬ ಹೆಸರಿನಿಂದ ಮಿತ್ರನ ಮುಖವುಳ್ಳ ಶತ್ರುವಾಗಿರುವೆ. ನಿನ್ನನ್ನೇ ಮೊದಲು ಕೊಲ್ಲಬೇಕು. ನೀನು ಬಹು ದುರ್ಬುದ್ಧಿಯುಳ್ಳವನು. ಹುಡುಗನು, ಮೊಂಡನು, ಸಾಹಸಿಯೂ ಆದ ನಿನ್ನನ್ನು ಇಲ್ಲಿಗೆ ಕರೆತಂದು ಮಂತ್ರಾಲೋಚನೆ ಮಾಡುವ ಸ್ಥಳದ ಬಳಿಗೆ ಬಿಟ್ಟವನನ್ನು ಕೊಲ್ಲಬೇಕು. ಇಂದ್ರಜಿತ್ತು, ನೀನು ಬುದ್ಧಿ ಇಲ್ಲದವನು. ನೀನೇ ಪಂಡಿತನೆಂಬ ಗರ್ವದಿಂದ ಕೂಡಿದವನು, ಕ್ರೂರ ಸ್ವಭಾವದವನು, ಅಲ್ಪಮತಿ, ದುಷ್ಟ, ಮೂರ್ಖ, ಅತ್ಯಂತ ದುರ್ಬುದ್ಧಿಯುಳ್ಳವನು. ಹುಡುಗತನದಿಂದ ಮಾತನಾಡುತ್ತಿರುವೆ. ಬ್ರಹ್ಮದಂಡಕ್ಕೆ ಸಮಾನವಾದ ಪ್ರಕಾಶವುಳ್ಳವುಗಳು, ಉರಿಯುತ್ತಿರುವವುಗಳು, ಯಮನಿಗೆ ಸಮಾನವಾದ ರೂಪವುಳ್ಳವುಗಳು, ಯಮದಂಡಕ್ಕೆ ಸಮಾನವಾದ ಸಮಾನವೂ ಆದ ರಾಮನು ಬಿಡತಕ್ಕ ಬಾಣಗಳನ್ನು ಯಾವನು ಯುದ್ಧದಲ್ಲಿ ಎದುರಿಗೆ ನಿಂತು ಸಹಿಸಿಕೊಳ್ಳಬಲ್ಲನು? ರಾಜನೇ, ಧನಗಳನ್ನು, ರತ್ನಗಳನ್ನು, ಆಭರಣಗಳನ್ನು, ದಿವ್ಯವಾದ ವಸ್ತ್ರಗಳನ್ನು, ಸುಂದರವಾದ ಮಣಿಗಳನ್ನು, ದೇವಿಯಾದ ಸೀತೆಯನ್ನು ರಾಮನಿಗೆ ಅರ್ಪಣೆ ಮಾಡಿ ಇಲ್ಲಿ ಎಲ್ಲ ದುಃಖಗಳನ್ನು ಕಳೆದುಕೊಂಡು ನಾವು ವಾಸ ಮಾಡೋಣ. ಈ ರೀತಿಯಾಗಿ ವಿಭೀಷಣನು ಹೇಳಿದಾಗ ರಾವಣನಾದರೂ ಒಪ್ಪಿಕೊಳ್ಳಲು ಸಾಧ್ಯವೇ? ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹದಿನೈದನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಲಕ್ಷ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.